ಭಾಗ್ಯ. ದೇವರು ನನಗೆ ಏನು ಆಲೋಚನೆ ಕೊಟ್ಟರು ಅಂದರೆ ವಾಗ್ದಾನ. ಪ್ರತಿಯೊಂದು ಜೀವಿತದಲ್ಲೂ ದೇವರು ಒಂದು ವಾಗ್ದಾನ ಮಾಡಿರ್ತಾರೆ. ವಾಗ್ದಾನ ಇಂತೋ ಧೈರ್ಯದಿಂದ ಆ ವಾಗ್ದಾನ ದೇವರು ಏನು ಹೇಳ್ತಾರೋ ಆ ವಾಗ್ದಾನದಲ್ಲಿ ಕಾಲಿಡ್ರಿ. ದೇವರು ನಿಮ್ಮನ್ನ ನಡೆಸ್ತಾರೆ, ದೇವರು ನಿಮ್ಮನ್ನ ಆಶೀರ್ವಾದ ಮಾಡ್ತಾರೆ, ದೇವರು ನಿಮ್ಮ ಸಂಗಡ ಇದ್ದು ಅದ್ಭುತ ಮಾಡ್ತಾರೆ. ಏನು ಪೇತ್ರನು 12 ಜನ ಶಿಷ್ಯಂದ್ರು ಮತ್ತೆ ಎಲ್ಲರೂ ದೋಣಿನಲ್ಲಿ ಯಾತ್ರೆ ಮಾಡ್ತಾ ಇರ್ಬೇಕಾದ್ರೆ ಪೇತ್ರರು ಹಾಲೆಲೂಯಾ ಸ್ತೋತ್ರ ಮಾತ್ರನೇ, ಯೇಸುವೆ ನಾನು ನಿಜವಾದ ನೀನೇ ಯೇಸುವಾಗಿದ್ರೆ ನಾನು ನನ್ನ ನೀರಿನಲ್ಲಿ ಬರಂಗೆ ಮಾಡು ಅಂತ ಹೇಳ್ತಾನೆ. ಯಾವಾಗ ಯೇಸು ಸರಿ ಬಾ ಅಂದಾಗ ಪೇತ್ರನು ಯಾರು ಧುಮುಕ್ಲಿಲ್ಲ, ಆದ್ರೆ ಪೇತ್ರನು ಧುಮುಕ್ದ. ಇನ್ನೇನು ಬೋಟಿಂದ ಹಿಡಿದು ನಡ್ಕೊಂಡ್ ಬರ್ತಾ ಇದ್ದಾನೆ. ನಡ್ಕೊಂಡ್ ಬರ್ತಾ ಇರ್ಬೇಕಾದ್ರೆ ಅವನಿಗೇನು ಅನಿಸ್ಲಿಲ್ಲ. ಸ್ವಲ್ಪ ದೂರ ಹೋದ ತಕ್ಷಣ ಅವನು ಏನಾಯ್ತು ನೋಡ್ದ, ಈ ಕಡೆ ಆ ಕಡೆ ನೋಡ್ದ, ಈ ಕಡೆ ಆ ಕಡೆ ನೋಡ್ದ ಏನಾಯ್ತು, ಅವನ ಜೀವಿತದಲ್ಲಿ ಭಯ ಉಂಟಾಯ್ತು. ಯಾವಾಗ ಅವನ ಜೀವಿತದಲ್ಲಿ ಭಯ ಉಂಟಾಯ್ತು, ಅವನು ಮುಳುಗಕ್ ಸ್ಟಾರ್ಟ್ ಆಯ್ತು. ಅವನು ಮುಳುಗಕ್ ಸ್ಟಾರ್ಟ್ ಆದಾಗ ದೇವರು ಅವನ ಕೈ ಬಿಡ್ಲಿಲ್ಲ. ದೇವ್ರು ಏನ್ ಮಾಡ್ದ, ಅವನ ಕೈ ಹಿಡಿದು ಎತ್ತಿ ನಿಲ್ಸಿರು. ಹಾಲೆಲೂಯಾ ಸ್ತೋತ್ರ. ಅದೇ ತರ ಪ್ರತಿಯೊಂದು ಜೀವಿತದಲ್ಲಿ ದೇವರು ಮಾಡಿದ ವಾಗ್ದಾನ ನಿಮ್ ಜೀವಿತದಲ್ಲಿ ಮಾಡಿದಾರ, ಎದುರ್ದಂಗೆ ಅದನ್ನ ವಾಗ್ದಾನಗಳಲ್ಲಿ ನಂಬಿಗಸ್ತರಾಗಿ ಹಾಲೆಲೂಯಾ ಸ್ತೋತ್ರ ಮುಂದೆ ಎಗ್ಗಿರಿ, ಮುಂದೆ ಜಿಗಿರಿ. ಜಿಗಿದಾಗ ದೇವರು ನಡೆಸ್ತಾರೆ. ಯಾಕಂದ್ರೆ ಆತನ ವಾಗ್ದಾನ ಮಾಡಿದ್ದು ಒಂದು ಕಾಲನ್ನು ವ್ಯರ್ಥವಾಗಲ್ಲ, ಒಂದು ಕಾಲನ್ನು ಕೊರತೆ ಬರಲ್ಲ. ಆತನ ಬಾಯಿಯಿಂದ ನುಡಿದಿದ್ದ ಮಾತು ಅದು ನೆರವೇರೇ ನೆರವೇರುತ್ತೆ, ಅದು ನೆರವೇರೇ ನೆರವೇರುತ್ತೆ. ಅಬ್ರಾಹ್ಮನನ್ನ ದೇವರು ಕರೆದಾಗ ಅನೇಕರು ಇದ್ರು, ಅನೇಕರ ಜೀವಿತದಲ್ಲಿ ಇದ್ರು. ಅದು ನೋವ ಕಾಲದಲ್ಲಿ ಬಂದಾಗ ನೋವ ಮಕ್ಕಳು ಏನಾದ್ರು ಅಲ್ಲಿಂದ ಎಲ್ಲರೂ ಅಲ್ಲಿಂದ ಏನಾಯ್ತು, ಇಡೀ ಲೋಕನೇ ಹಬ್ಬಿಸ್ಕೊಂಡ್ರು. ಅಷ್ಟು ಜನ ಇದ್ದಾಗ ಆದ್ರೆ ದೇವರ ಅಬ್ರಾಹ್ಮಣನ ಏನಕ್ಕೆ ಆರಿಸ್ಕೊಂಡ್ರು ಅಂದ್ರೆ, ದೇವರ ಅಬ್ರಾಹ್ಮಣನ ಮುಖಾಂತರ ಒಂದು ದೊಡ್ಡ ಜನಾಂಗ ದೇವರು ಮಾಡಬೇಕಾಯಿತು. ಅಬ್ರಾಹ್ಮನ ಮುಖಾಂತರ ಒಂದು ದೊಡ್ಡ ಜನಾಂಗನ ಮಾಡಬೇಕಾಯಿತು. ಅದಕ್ಕೆ ದೇವರ ಅಬ್ರಾಹ್ಮಣನ ಕರೆದ್ರು, ನಿನ್ನ ಸ್ವಂತದವ್ರನ್ನ ನಿನ್ನ ದೇಶನ ಬಿಟ್ಟು ನಾನು ತೋರಿಸಿರೋ ಜಾಗಕ್ಕೆ ಬಾ ಅಂತ. ಅವಾಗ ಅಬ್ರಾಹ್ಮನು ಏನು ಕೇಳಲಿಲ್ಲ, ಎಲ್ಲಿ ಹೋಗ್ಬೇಕು, ಏನ್ ಮಾಡ್ಬೇಕು, ಏನ್ ಯೋಚನೆ ಮಾಡ್ಬೇಕು, ನನ್ನ ಜೀವಿತದಲ್ಲಿ ಎಲ್ಲಿ ಹೋಗ್ಬೇಕು, ನಾನು ಏನ್ ಕಾರ್ಯ ಮಾಡ್ಬೇಕು, ನಾನು ಏನ್ ಮಾಡ್ಬೇಕು ಅಂತ ಏನು ಕೇಳಲಿಲ್ಲ. ದೇವರು ಹೇಳಿದ ಮಾತು ಒಂದೇ ಒಂದು ಮಾತಿಗೆ ಏನ್ ಮಾಡ್ದ, ಆ ಮಾತಿಗೆ ವಿಧೇಯನಾಗಿ ಅವನು ಎದ್ದು ಬಂದ. ಆ ದೇಶನ ಬಿಟ್ಟು, ಎಲ್ಲರನ್ನ ಬಿಟ್ಟು, ಸಂಬಂಧಿಕರನ್ನ ಎಲ್ಲರನ್ನ ಬಿಟ್ಟು ಅವನ ಯಾತ್ರೆ ಮಾಡಿ ದೇವ್ರು ತೋರಿಸಿದ ಜಾಗದಲ್ಲಿ ಬಂದು ನಿಂತಾಗ ಅವನ ಜೀವಿತದಲ್ಲಿ ಏನಾಯ್ತು, ಅದ್ಭುತ ಕಾಂತ, ಬಿಡುಗಡೆ ಕಾಂತ ಇಲ್ಲ, ಕಷ್ಟ ಬಂತು, ಹೋರಾಟ ಬಂತು, ದುಃಖ ಬಂತು. ಆದ್ರೂ ದೇವರ ಅವನ ಸಂಗಡ ಇದ್ರು, ದೇವರ ಅವನ್ನ ನಡೆಸ್ತಾ ಇದ್ರು, ದೇವರ ಅವನ ಜೀವಿತದಲ್ಲಿ ಆಶೀರ್ವಾದ ಮಾಡ್ತಾ ಇದ್ರು. ಯಾವಾಗ್ಲೂ ನೋಡಿ, ಲೋಟನು ಹಾಲಲ್ಲಿ ಸ್ವಂತ ಲೋಟನು ಬಿಟ್ಟು ಹೋಗ್ಬೇಕಾರೆ ಅವನಿಗೆ ತುಂಬಾ ದುಃಖ ಆಯ್ತು. ನನ್ನ ಸಂಗಡ ಬಂದವನಲ್ಲಪ್ಪ, ನನ್ನ ಸಂಗಡ ಇದ್ದವನು ಇವನು, ನನ್ನ ಬಿಟ್ಟು ಹೋಗ್ತಾ ಇದ್ದಾನೆ ಅಂತ ಸಖತ್ ದುಃಖ ಆಯ್ತು. ಆ ದುಃಖ ಆದಾಗ ದೇವರು ಮತ್ತೆ ಅವನ ಸಂಗಡ ಮಾತಾಡ್ತಾ ಇದಾರೆ. ದೇವರು ಹೇಳ್ತಾ ಇದಾರೆ, ವಾಗ್ದಾನ ಹೇಳ್ತಾ ಇದಾರೆ, ನೋಡು ಈ ಕಡೆ ನೋಡು, ಅಲ್ಲಿ ನೋಡು, ಆ ಜಾಗ ನೋಡು, ಇವೆಲ್ಲ ನಾನು ನಿನಗೆ ಕೊಡ್ತೀನಿ ಅಂತ. ಆವಾಗ ದೇವರು ತೋರಿಸ್ತಾ ಇರ್ಬೇಕು, ಅದೆಲ್ಲ ಮರಳು ಭೂಮಿ ಆಗಿತ್ತು. ಅಲ್ಲಿ ಏನು ಇಲ್ಲ, ಹಸುರೇ ಇಲ್ಲ, ನೀರಿಲ್ಲ, ವ್ಯವಸಾಯ ಮಾಡಕ್ಕೆ ಏನು ಇಲ್ಲ, ಎಲ್ಲ ಏನಾಗಿದೆ, ಬರದಾಗಿದೆ. ಆದ್ರೆ ದೇವರು ಏನ್ ಹೇಳ್ತಾ ಇದಾರೆ, ಈ ಕಣ್ಣೆತ್ತಿ ನೋಡಿ, ಈ ಪರ್ವತಗಳು ಇವೆಲ್ಲ ನಾನು ನಿನಗಾಗಿ ಕೊಡಕ್ ಹೋಗ್ತಾ ಇದೀನಿ ಅಂತಾರೆ. ಅವಾಗ ಏನು ಸಿಚುವೇಶನ್ ನೋಡ್ಬೇಕಂದ್ರೆ ಏನಿಲ್ಲ, ಮರುಭೂಮಿ. ಆ ಜೀವಿತದಲ್ಲಿ ನೋಡ್ಬೇಕಂದ್ರೆ ಏನು ಇಲ್ಲ, ಏನು ಸಂಭವಿಸ್ತಾ ಇಲ್ಲ. ಆದ್ರೂ ಅಬ್ರಾಹ್ಮನ್ ಏನ್ ಮಾಡ್ದ, ನಂಬಿಕೆಯಿಂದ ಮುಂದೆ ಹೋದ. ಲೋಟನ್ ಏನ್ ಮಾಡ್ದ, ಹಸಿರು ಹುಲ್ಲುಗಾವಲನ್ನ ಆಡ್ಸ್ಕೊಂಡು ಹೋದ. ಅದೇ ಹಸಿರು ಹುಲ್ಲುಗಾವಲು ಏನಾಯ್ತು, ಸೋದರ ಗೋಮರ ಪಟ್ಟಣ ನಾಶವಾಯ್ತು. ಅದೇ ಅಬ್ರಾಹ್ಮನು ನಮ್ಮ ಜೀವಿತದಲ್ಲಿ ಎಷ್ಟೇ ದುಃಖವಾಗಿ ಇದು ನಾವು ಹೋಗ್ತಾ ಇರ್ಲಿ, ದೇವರು ನಮ್ಮ ಸಂಗಡ ಇರ್ತಾರೆ, ದೇವರು ನಮ್ಮನ್ನ ಆಶೀರ್ವಾದ ಮಾಡ್ತಾರೆ. ಅನೇಕರ ಜೀವಿತದಲ್ಲಿ ಅನ್ಕೊಂಬೋದು, ನೋಡಪ್ಪ ಅವ್ನು ಏನ್ ಚರ್ಚಿಗೆ ಬರಲ್ಲ, ಅವ್ನು ನಾಳೆಗೆ ಬರಲ್ಲ, ಅವನ ಜೀವಿತ ನೋಡು ಅನೇಕ ಸತಿ ಏನು 1 ಲಕ್ಷ 2 ಲಕ್ಷ ಸ್ಯಾಲ್ರಿ ತಗೊಂತಾನೆ, ಅವ್ನಿಗೆ ಏನ್ ಕಡಿಮೆ, ಅವ್ನು ಚೆನ್ನಾಗೇ ಇದ್ದಾನೆ ಅಂತ ನಾವು ಅನ್ಕೊಂತೀರಿ. ಆದ್ರೆ ಅವನ ಜೀವಿತದಲ್ಲಿ ಎಷ್ಟು ಕಷ್ಟ ಹೋಗ್ತಾ ಇರ್ತಾನೆ, ಎಷ್ಟು ಪ್ರಯಾಸದಲ್ಲಿ ಹೋಗ್ತಾ ಇರ್ತಾನೆ ಗೊತ್ತಿರಲ್ಲ. ಅದೇ ನಾವು 15-16 ಸಾವಿರ ರೂಪಾಯಿ ತಗೊಳ್ಳೋ ಸಂಬಳದಲ್ಲಿ ನಾವು ಆನಂದವಾಗಿರ್ತೀರಿ. ನಮ್ಮ ಕುಟುಂಬ ಏನು ಕೊರತೆ ಇಲ್ಲದೆ ದೇವ್ರು ನಡೆಸ್ತಾ ಇರ್ತಾರೆ. ಗೊತ್ತು ನಮಗೆ ಬರ್ಬೋದು, ಚಿಂತೆ ಬರ್ಬೋದು, ಹೆಂಗಪ್ಪ ನನ್ ಮುಂದೆ ಫ್ಯೂಚರ್ ನಡೆಯೋದು, ನಾನು ಹೆಂಗ್ ಹೋಗೋದು, ನನ್ನ ಜೀವನ ಹೆಂಗೆ ಭವಿಷ್ಯ ನಾನು ನೋಡ್ಕೊಳೋದು, ಈ ತೋಣ ಸಂಬಳದಲ್ಲಿ ನನ್ನ ಅದ್ಭುತ ಕಾಂತಿನ, ತೋಣ ಸಂಬಳದಲ್ಲಿ ನನ್ನ ಆಶೀರ್ವಾದ ಕಾಂತಿನ ಅಂತ ತಿಳ್ಕೊಬೋದು. ಆದ್ರೆ ಈ ಸಂಬಳದಲ್ಲಿ ನೆಮ್ಮದಿಯಾಗಿ ನಾವು ಜೀವನ ಮಾಡ್ತೀರಿ, ನೆಮ್ಮದಿಯಾಗಿ ನಾವು ಇರ್ತೀರಿ, ನೆಮ್ಮದಿಯಾಗಿ ನಾವು ದೇವ್ರು ನಡೆಸ್ತಾರೆ. ಯಾಕಂದ್ರೆ ಎಲ್ಲ ಕಾರ್ಯದಲ್ಲೂ ದೇವ್ರು ನಮ್ಮ ಸಂಗಡ ಇರ್ತಾರೆ, ದೇವ್ರು ನಮ್ಮ ಜೀವಿತದಲ್ಲಿ ಆಶೀರ್ವಾದ ಮಾಡ್ತಾ ಇರ್ತಾರೆ. ಅದೇ ಅವನು 1 ಲಕ್ಷ ತಗೊಳ್ಳೋ ಸಂಬಳದಲ್ಲಿ ಅವನ ಜೀವಿತದಲ್ಲಿ ನೋಡ್ಬೇಕಂದ್ರೆ ಮನೆಯಲ್ಲಿ ಒಂದ್ ನಿಮಿಷ ಸಮಾಧಾನ ಇರಲ್ಲ. ಅವನ ಕೈ ಏನ್ ನೋಡ್ಬೇಕಂದ್ರೆ ಮಾಡಿ ಮಾಡಿ ಕೆಲಸ ಮಾಡಿ ಮಾಡಿ 16 ಅವರ್ 17 ಅವರ್ ಕೆಲಸ ಮಾಡಿ ಮಾಡಿ ಅವನ ಬ್ರೈನ್ ಅವನ್ ಇದು ಎಲ್ಲ ಹೆಂಗಾಗಿರುತ್ತೆ ಅಂದ್ರೆ ಮಂಕವಾಗಿರುತ್ತೆ. ಅದೇ 15-16 ಸಾವಿರ ರೂಪಾಯಿ ತಗೊಳ್ಳೋ ಸಂಬಳದಲ್ಲಿ ನಾವು ಎಷ್ಟು ಸಂತೋಷವಾಗಿರ್ತೀರಿ, ಏನು ಕೊರತೆ ಇರಲ್ಲ. ಅವನಿಗೆ ಯಾವಾಗ ನೋಡಿದ್ರು ಮುಂದೆ ಏನ್ ಮಾಡೋಣ, ಮುಂದೆ ಏನ್ ಜೀವಿಸೋಣ, ಮುಂದೆ ಏನ್ ಕಾರ್ಯ ಮಾಡೋಣ, EMI ಕಟ್ಟಬೇಕು, ಕಾರ್ ತಗೊಂಡಿರ್ತಾನೆ, ಮನೆ ತಗೊಂಡಿರ್ತಾನೆ, ಎಲ್ಲ EMI ನಲ್ಲಿ ತಗೊಂಡಿರ್ತಾನೆ. ಅವನಿಗೆ ಸ್ಯಾಲ್ರಿ ನೋಡಿದ್ರೆ 1 ಲಕ್ಷ, ಆದ್ರೆ ಅವ್ನ ಜೀವಿತ ನೋಡಿದ್ರೆ ಎಲ್ಲ ಸಾಲ. ಅದೇ 15-16 ಸಾವಿರ ರೂಪಾಯಿ ತಗೊಳ್ಳೋ ಸಂಬಳದಲ್ಲಿ ನೆಮ್ಮದಿಯಾಗಿರ್ತೀರಿ, ನೆಮ್ಮದಿಯಾಗಿ ಜೀವಿತ ಮಾಡ್ತಾ ಇರ್ತೀರಿ. ಮಕ್ಕಳಿಗೆ ಬೇಕಾದ ಟೈಮಿಗೆ ಬೇಕಾದ ಎಲ್ಲ ಕಾರ್ಯಗಳು ದೇವರು ಟಕ್ ಟಕ್ ಅಂತ ಒದಗಿಸ್ಕೊಡ್ತಾ ಇರ್ತಾರೆ. ಅವಾಗ ಏನ್ ಬೇಕೋ ದೇವರು ಅದ್ಭುತ ಮಾಡ್ತಾರೆ. ಈ ಅಬ್ರಾಹ್ಮಣನ ಹಂಗೆ ಅವನು ಯಾವಾಗ ಏನು ಅಂತ ಯಾವಾಗ ದುಃಖದಲ್ಲಿ ಬಿಟ್ನೋ ಅವಾಗ ದೇವರು ಮಾತಾಡ್ತಾ ಇದ್ರು, ದೇವ್ರ ಸಂಗಡ ಮಾತಾಡ್ತಾ ಇದ್ರು. ಯಾಕಂದ್ರೆ ಲೋಟನ್ ದೂರ ಹೋದಾಗ ಅಲ್ಲಿ ನೋಡಬೇಕಾದ ವಾಕ್ಯದಲ್ಲಿ ದೇವರು ಮಾತಾಡ್ತಾ ಇದ್ರು. ಅದೇ ತರ ಹಾಲೆಲೂಯಾ ಸ್ತೋತ್ರ, ಸೋಮರ ರಾಜನು ಬಂದ್ಬಿಟ್ಟು ಅಬ್ರಾಹ್ಮನ್ ಸಂಗಡ ಜಗಳ ಮಾಡ್ತಾ ಇದ್ದಾನೆ. ನಿನ್ನ ಸೇವೆ, ನೀನು ಇರೋ ಜನಗಳನ್ನ ನನ್ನ ಕೈ ಕೊಡು, ನಾನು ನಿನ್ನ ಏನು ದವಸ ಧಾನ್ಯನ ತುಂಬಿಸ್ತೀನಿ, ನಿನ್ನ ಜೀವಿತನ ಆಶೀರ್ವಾದ ಮಾಡ್ತೀನಿ ಅಂತ ಹೇಳ್ತಾನೆ. ಈ ಅಬ್ರಾಹ್ಮನ್ ಏನ್ ಹೇಳ್ತಾನೆ ಗೊತ್ತಾ? ನಿಂದು ನಿನ್ನ ಹಾಳೆದು ಯಾವುದು ನನಗೆ ಯಾವುದು ಬೇಡ, ನನಗೆ ನಿನ್ನ ಸವಾಸನೆ ನನಗೆ ಬೇಡ, ಯಾಕಂದ್ರೆ ನೀನ್ ಕೊಟ್ಟಿದ್ದು, ನೀನ್ ನನ್ನನ್ನು ಆಶೀರ್ವಾದ ಮಾಡಿದ್ದು ಅಂತ ಯಾರು ಹೇಳ್ಕೊಡ್ದು. ಯಾಕಂದ್ರೆ ನನ್ನ ದೇವ್ರು ನನ್ನನ್ನು ಆಶೀರ್ವಾದ ಮಾಡಿದ್ದಾರೆ, ದೇವ್ರು ನನ್ನ ನಡೆಸಿದಂತ ಮತ್ತೊಬ್ರು ನನ್ನ ಹೇಳ್ಬೇಕು ಆಗ್ಲಿ, ನೀನ್ ಕೊಟ್ಟಿದ್ದ ಯಾವ ಕಾರ್ಯಗಳು ನನಗೆ ಬೇಡ ಅಂದಾಗ ಅವಾಗ ದೇವರ ಅವನ ಸಂಗಡ ಮಾತಾಡ್ತಾ ಇದಾರೆ. ಆ ವಾಕ್ಯ ನೋಡ್ಬೋದು, ಹೇಳ್ತೀನಿ. ಆದಿಕಾಂಡ ಪುಸ್ತಕ 14ನೇ ಅಧ್ಯಾಯದ 22ನೇ ವಾಕ್ಯ.
ಅಬ್ರಾಮನು ಅವನಿಗೆ, ಒಂದು ದಾರವನ್ನಾಗಲಿ ಕೆರದ ಭಾರವನ್ನಾಗಲಿ ನಿನ್ನೆದುರಲ್ಲಿ ಯಾವುದೊಂದನ್ನು ತೆಗೆದುಕೊಳ್ಳುವುದಿಲ್ಲ,
ಓದಿ ಇನ್ನೊಂದ್ಸತಿ.
ಕಡಿದು ಎರಡೆರಡು ಹೋಳು ತೆಗೆದುಕೊಳ್ಳುವುದಿಲ್ಲ ಎಂದು ಭೂಮಿ ಆಕಾಶಗಳನ್ನು ನಿರ್ಮಾಣ ಮಾಡಿದ ಪರಾತ್ಪರ ದೇವರಾಗಿರುವ ಯೆಹೋವನ ಕಡೆಗೆ ಕೈ ಎತ್ತಿ ಪ್ರಮಾಣ ಮಾಡುತ್ತೇನೆ. ಅಬ್ರಾಮನು ನನ್ನ ಸೊತ್ತಿನಲ್ಲಿಂದಲೇ ಐಶ್ವರ್ಯವಂತನಾದನೆಂದು ಹೇಳಿಕೊಳ್ಳುವುದಕ್ಕೆ ನಿನಗೆ ಆಸ್ಪದವಾಗಬಾರದು. ನನಗೆ ಏನು ಬೇಡ, ಆಳುಗಳು ತಿಂದುದು ಹೊರತು ನನ್ನ ಜೊತೆಯವರಾದ ಆನೇರ, ಎಸ್ಕೋಲ, ಮಮ್ರೆಯವರಿಗೆ ಬರತಕ್ಕ ಪಾಲು ಮಾತ್ರ ಇರಲಿ ಎಂದು ಹೇಳಿದನು.
ಹಾಲೆಲೂಯಾ ಸ್ತೋತ್ರ. ಅಬ್ರಾಮನು ಸೋದೋಮ್ ಗೊಮೋರ ರಾಜನ್ ಏನ್ ಹೇಳ್ತಾ ಇದ್ದಾರೆ ಗೊತ್ತಾ? ನಿನ್ನ ಜನಗಳು ಕೊಡು, ನಾನ್ ನಿನಗೆ ಬೇಕಾದ ಹಣಕಾಸು ಸಂಪತ್ತು ಎಲ್ಲ ಕೊಡ್ತೀನಿ, ಅದನ್ನ ನನಗೆ ನಿನ್ನ ಜನ ಕೊಡು ಅಂತಾನೆ. ಅಬ್ರಾಮನ್ ಏನ್ ಹೇಳ್ತಾನೆ, ನಿನ್ನದಾಗ್ಲಿ ನಿನ್ನ ಯಾವುದೋ ಆಗ್ಲಿ ನನಗೆ ಯಾವುದು ಬೇಡ, ಯಾಕಂದ್ರೆ ನಿನ್ನ ಹತ್ರ ತಗೊಂಡ್ಮೇಲೆ ಬೇರೆಯವ್ರು ನಾನು ಏನ್ ಹೇಳ್ತಾರೆ ಗೊತ್ತಾ, ನನ್ನ ದೇವರು ನನ್ನನ್ನು ಆಶೀರ್ವಾದ ಮಾಡ್ದಂತಲ್ಲ, ರಾಜನು ಸೋದೋಮ್ ರಾಜನ ಆಶೀರ್ವಾದ ಮಾಡ್ದ ಅಂತ ಅಬ್ರಾಮನು ಹೇಳ್ತಾ ಇದ್ದಾನೆ. ಆದ್ರೆ ಅಬ್ರಾಮನ್ ಏನ್ ಹೇಳ್ತಾ ಇದ್ದಾನೆ, ನಿನ್ ಜೀವಿತದಲ್ಲಿ ನಾನು ಯಾವುದು ಬೇಡ, ನಾನು ಏನೇ ಆಶೀರ್ವಾದ ಮಾಡಿದ್ನು ಅದು ದೇವರು, ನನ್ನ ಕರ್ತನಾದ ಈ ದೇವರು ಮಾತ್ರ ಕೊಡಬೇಕು ಅಂತ ಅವನು ಕೇಳ್ತಾ ಇದ್ದಾನೆ. ನಮ್ಮ ಜೀವಿತದಲ್ಲಿ ನಾವು ಅನೇಕ ಸತಿ ನಮ್ಗೆ ಹೇಳ್ಬೋದು, ನನ್ನ ಜೀವಿತದಲ್ಲಿ ಇವತ್ತು ನಾನು ನಿಂತ್ಕೊಂಡು ಹೇಳ್ತಾ ಇದ್ದೀನಿ, ಏನೇ ಸ್ವಸ್ಥದಾಗ್ಲಿ ಏನೇ ಆಗಿರ್ಲಿ ದೇವರು ನಮ್ಮನ್ನು ಆಶೀರ್ವಾದ ಮಾಡ್ತಾರೋ ಅಂತ ನಾವು ಧೈರ್ಯವಾಗಿ ಹೇಳ್ಬೋದು. ಹಾಲೆಲೂಯಾ ಸ್ತೋತ್ರ. ತಂದೆ ತಾಯಿಯಿಂದ ಬಂದಿದ್ದಾಗ್ಲಿ, ತನ್ನ ಅತ್ತೆ ಮಾವನಿಂದ ಬಂದಿದ್ದಾಗ್ಲಿ, ಯಾವುದು ನಮ್ಮ ಜೀವಿತದಲ್ಲಿ ಬೇಡ. ದೇವರು ಏನ್ ಕೊಡ್ತಾರೋ ಅದು ನಮ್ ಶಾಶ್ವತವಾಗಿರುತ್ತೆ. ಇವ್ರು ಏನೇ ಕೊಟ್ಟರು ಏನಾಗುತ್ತೆ ಗೊತ್ತಾ, ನೋಡು ನಾನ್ ಕೊಟ್ಟಲ್ಲ ಅವನ ಜೀವಿತದಲ್ಲಿ, ನಾನು ಅವನ ಜೀವಿತದಲ್ಲಿ ಅದ್ಭುತ ಮಾಡ್ನಲ್ಲ ನೋಡು, ನನ್ನ ಹಾಲೆಲ್ಲ ದುಡ್ಡು ತಗೊಂಡು ಅವನ ಇದು ಮಾಡ್ತಾವನೆ, ಮಜಾ ಮಾಡ್ತಾವನೆ, ನಂದು ಇದು ತಗೊಂಡು ನಾನು ಮಜಾ ಮಾಡ್ತಾವನೆ ಅಂತ ಅವ್ರು ಮಾತಾಡ್ತಾ ಇರ್ತಾರೆ. ಅದಕ್ಕೆ ಅಬ್ರಾಹ್ಮನ್ ಏನ್ ಹೇಳ್ತಾನೆ, ನಿನ್ನ ಯಾವುದು ನನಗ್ ಬೇಡ, ನನಗ್ ಕರ್ತನು ಕೊಟ್ಟಿರೋದೇ ನನಗ್ ಸಾಕು ಅಂತ ಹೇಳ್ತಾನೆ. ಹಾಲೆಲೂಯಾ ಸ್ತೋತ್ರ. ಇವತ್ತು ವಾಗ್ದಾನಗಳು ನಿಮ್ಮ ಜೀವಿತದಲ್ಲಿ ಇದೆಯಾ? ಧೈರ್ಯವಾಗಿಂದ ಕಾಲಿಡಿರಿ. ದೇವರು ನಿಮ್ಮ ಜೀವಿತದಲ್ಲಿ ಅದ್ಭುತ ಮಾಡ್ತಾರೆ. ದೇವರು ನಿಮ್ಮ ಜೀವಿತದಲ್ಲಿ ಹಾಲೆಲೂಯಾ ಸ್ತೋತ್ರ ನಿಂತು ನಿಮ್ಮ ಸಂಗಡ ನಡೀತಾ ಇರ್ತಾರೆ. ನೋಡಿ, ಹಾಲೆಲೂಯಾ ಸ್ತೋತ್ರ. ಶದ್ರಕ್ ಅಬೇಕ್ ಮೆಷಕ್ ನೋಡಿ, ಅವ್ರ ಜೀವಿತದಲ್ಲಿ ಯೌವನಸ್ಥರಾಗಿರ್ತಾರೆ. ಆ ಬೈಬಲ್ ಅನ್ನೋ ಸಾಮ್ರಾಜ್ಯ ಏನಾಗಿರುತ್ತೆ ನೋಡೋಕೆ ಆಕರ್ಷಕವಾಗಿರುತ್ತೆ. ಅದಕ್ಕೆ ಎಲ್ಲ ಕಾರ್ಯಗಳು, ಎಲ್ಲ ಪಾಪದ ಕಾರ್ಯಗಳು ತುಂಬಿರೋ ಪ್ರದೇಶವಾಗಿರುತ್ತೆ. ಆದ್ರೂ ಅವ್ರು ಏನ್ ಮಾಡ್ತಾರೆ, ಅವ್ರು ನಿತ್ಯವಾದ ಜೀವಿಸ್ತಾರೆ. ಮೀನ್ಸ್ ಅವ್ರು ಎತ್ನಿಕ್ ಬಿಡ್ಲಿಲ್ಲ. ದೇವರು ಏನು ತಿನ್ನಬಾರ್ದು, ಏನ್ ಮಾಡಬಾರ್ದು, ಅಶುದ್ಧ ಕಾರ್ಯಗಳು ಮುಟ್ಕೂಡ್ದು, ಅಶುದ್ಧ ಕಾರ್ಯಗಳು ತಿನ್ಕೂಡ್ದು ಅಂತ ದೇವರು ಏನ್ ಹೇಳಿದ್ರು ಅದರಲ್ಲಿ ದೃಢವಾಗಿ ಅವ್ರು ನಿಂತರು, ದೃಢವಾಗಿ ಅವ್ರನ್ನ ನಿಂತರು, ನಿಂತಿ ದೇವರನ್ನ ಆರಾಧಿಸ್ತಾ ಇದ್ರು. ಆದ್ರೂ ಅಲ್ಲಿ ಕಾನೂನು ಬಂತು, ಹಾಲೆಲೂಯಾ ಸ್ತೋತ್ರ, ಇದಕ್ಕೆ ಅಡ್ಡ ಬಿದ್ದಿಲ್ಲ ಅಂದ್ರೆ ನಿನ್ನನ್ನು ಸಾಯಿಸ್ತೀರಿ ಅಂದ್ರು. ಅವ್ರು ಏನಂದ್ರು, ಹಾಲೆಲೂಯಾ ಸ್ತೋತ್ರ, ಏನೇ ಆಗಿರ್ಲಿ ಬೇಕಾ ನಾ ಪ್ರಾಣ ಕೊಡ್ತೀರಿ, ಇದಕ್ಕೆ ಅಡ್ಡ ಬೀಳಲ್ಲ ಅಂದ್ರು.
ನಾವು ಪ್ರಾಣ ಕೊಡ್ತೀರಿ, ಇದಕ್ಕೆ ಅಡ್ಡ ಬೀಳಲ್ಲ ಅಂದ್ರು. ಅವ್ರನ್ನ ತಗೊಂಡೋಗಿ ಹಾಲೆಲ್ಲ ಸುತ್ತ ಕುದಿತಾರ ಬೆಂಕಿನಲ್ಲಿ ಹಾಕ್ತಾ ಇದಾರೆ. ಕುದಿತಾರ ಬೆಂಕಿನಲ್ಲಿ 3 ಜನ ಹಾಕಿದಾಗ ಮತ್ತೊಬ್ಬನ ಹಾಲೆ ನಾಲ್ಕನಾಗಿ ಇಳಿದು ಬರ್ತಾ ಇದ್ದಾರೆ. ಅದು ಯಾರು? ನಮ್ಮ ಕರ್ತನಾದ ದೇವರು. ದೇವರು ಯಾರನ್ನು ಕೈ ಬಿಡಲ್ಲ, ದೇವ್ರನ್ನ ಯಾರನ್ನು ಸುಮ್ಮನೆ ಇಡಲ್ಲ. ದೇವರನ್ನ ವಾಗ್ದಾನ ಇದೆಯಾ? ದೇವರು ನಿಮ್ ಸಂಗಡ ಹೇಳಿದಾರಾ? ಹಾಲೆಲೂಯ ಸ್ತೋತ್ರ. ಯೋಚನೆ ಮಾಡ್ದಂಗೆ ಮುಂದೆ ನುಗ್ಗಿ ದೇವರು ನಿಮ್ ಸಂಗಡ ಇದ್ದ ಆಶೀರ್ವಾದ ಮಾಡ್ತಾರೆ. ಅದೇ ತರ ದಾನಿಯೇಲನ್ನ ನೋಡಿ, ಹಾಲೆಲೂಯ ಸ್ತೋತ್ರ, ಅವನ ಜೀವಿತ ಹೆಂಗಿತ್ತು? ಹಾಲೆಲೂಯ ಸ್ತೋತ್ರ. ಎಲ್ಲೂ ಕಷ್ಟ ಬರ್ದಂಗೆ ಎಷ್ಟು ಪ್ರಯಾಸ ಪಟ್ಟು ಅವನ ಜೀವಿತದಲ್ಲಿ ಮುಂದೆ ಬಂದ. ಆದನ್ನು ಅವನಿಗೆ ವಿರೋಧವಾಗಿ ಕುತಂತ್ರ ಮಾಡ್ಬೇಕಂತ ಶತ್ರು ಕಾಯ್ತಾ ಇದ್ದ. ಅವನಿಗೆ ವಿರೋಧವಾಗಿ ಏನ್ ಮಾಡಿದ್ರು ಗೊತ್ತಾ? ಅವನಿಗೆ ಎಲ್ಲೂ ತಪ್ಪು ಕಂಡಿರ್ಲಿಲ್ಲ, ಒಂದ್ರಲ್ಲಿ ಮಾತ್ರ. ಹಾಲೆಲೂಯ ಸ್ತೋತ್ರ. ಯಾವ್ದ್ರಲ್ಲಿ? ಒಂದ್ರಲ್ಲಿ ಮಾತ್ರ ತಪ್ಪು ಕಂಡಿಡಿದ್ರು. ಏನಕ್ಕೆ ತಪ್ಪದು? ಹಾಲೆಲೂಯ ಸ್ತೋತ್ರ. ಏನಕ್ಕೆ ಹೇಳಿ ಗೊತ್ತಿದ್ಯಾ ಯಾರಿಗಾದ್ರು? ಏನಕ್ಕೆ ದಾನಿಯೇಲ ಸಿಂಹದ ಗುಹೆಗೆ ಹಾಕಿದ್ರು? ಒಂದ್ರಲ್ಲಿ ತಪ್ಪು ಕಂಡಿದ್ರು ಅಂದ್ರೆ ನಿತ್ಯವಾದ ಅಂದ್ರೆ ಭೂಮಿನ ಆಕಾಶ ಸೃಷ್ಟಿ ಮಾಡಿದ ದೇವರನ್ನ ಬಿಟ್ಟು ಹಾಲೆಲೂಯ ನಾನು ಯಾವುದಕ್ಕೂ ನಮಸ್ಕಾರ ಬಿಡಲ್ಲ ಅಂತ ಹೇಳ್ದ. ಆ ತರ ಹೇಳಿದ ಕಾರಣ ದಾನಿಯೇಲನ ತಗೊಂಡೋಗಿ ಸಿಂಹದ ಗುರಿಗೆ ಹಾಕಿದ್ರು. ಸಿಂಹದ ಬಾಯಿಗೆ ಹಾಕಿದಾಗ ದಾನಿಯೇಲ ಏನ್ ಮಾಡಿದ್ರು? ಸುಮ್ಮನೆ ಸಿಂಹ, 4 ಸಿಂಹಗಳು ಇದ್ವು, ಒಂದು ಸಿಂಹನ ಒಂದು ದಾನಿಯೇಲನ ಮುಟ್ಲಿಲ್ಲ, ಒಂದು ಸಿಂಹನ ಒಂದು ದಾನಿಯೇಲನ ಇದು ಮಾಡ್ಲಿಲ್ಲ. ಅದೇ ಮಾರನೇ ದಿವಸ ಯಾರು ವಿರೋಧವಾಗಿ ಕಾನೂನು ತಂದಾಕಿದ್ರು ಅವರೇ ಬಾಯಿ ಹಾಲೆಲ್ಲ ಸಿಂಹದ ಬಾಯಿಗೆ ಬಿದ್ರು. ಸಿಂಹದ ಬಾಯಿಗೆ ಬಿದ್ದಾಗ ಏನಾಯ್ತು? ಸಿಂಹ ಸುಮ್ಮನೆ ಬಿಡ್ತಾ ಸಿಂಹ ಎಲ್ಲರನ್ನು ಹಾಲೆಲ್ಲ ಬಿಡದೆ 4 ಜನನ ಪೀಸ್ ಪೀಸ್ ಆಗಿ ತಿಂದ್ಬಿಡ್ತು. ಹಾಲೆಲೂಯ ಸ್ತೋತ್ರ. ಅದೇ ದಾನಿಯೇಲ ಬಿದ್ದಾಗ ಸಿಂಹದ ಬಾಯಿನ ಮುಡಿಸಿದ ಯಾರು? ನಮ್ಮ ದೇವರು. ಅಂದ್ರೆ ಇವತ್ತು ದೇವರು ಏನ್ ಹೇಳ್ತಾ ಇದಾರೆ ಅಂದ್ರೆ, ಹಾಲೆಲೂಯ ಸ್ತೋತ್ರ, ಎದುರು ಬೇಡ, ಅಂಜಬೇಡ, ನಾನ್ ನಿನ್ನ ಸಂಗಡ ಇದ್ದೀನಿ, ನಾನ್ ನಿನ್ನ ನಡೆಸ್ತೀನಿ. ತಾಯಿ ಗರ್ಭದಲ್ಲೇ ನಾನು ಕರೆದಿರುವ ದೇವರು. ಹಾಲೆಲೂಯ ಸ್ತೋತ್ರ, ನಾನು ಕೈ ಬಿಡಲ್ಲ, ನನ್ನ ನಿನ್ನ ಹಾಲೆಲೂಯ ಒಂದು ಕಾಲನ್ನು ತೊರೆ ಬಿಡಲ್ಲ ಅಂತ ದೇವರ ವಾಕ್ಯ ಹೇಳ್ತಾ ಇದೆ. ಇವತ್ತು ದೇವರು ಏನೇ ಮಾಡಿದ್ರು ನಮ್ಮ ಜೀವಿತದಲ್ಲಿ ಅದ್ಭುತ ಮಾಡ್ತಾರೆ, ಆಶೀರ್ವಾದಗಳು ಕಾಣಿಸ್ತಾರೆ. ಇವತ್ತು ನಮ್ಮ ಸಿಚುವೇಶನ್ ನೋಡ್ತಾ ಇರ್ಬೋದು, ಏನು ಕಾಣ್ತಾ ಇಲ್ಲ, ನಮ್ಮ ಜೀವಿತದಲ್ಲಿ ಏನು ಆಗ್ತಾ ಇಲ್ಲ. ಇವತ್ತು ಈ ಸಭೆಯಲ್ಲಿ ನೋಡ್ತಾ ಇರ್ಬೋದು, ಏನಪ್ಪ ಇಷ್ಟು ಜನನೇ ಇರೋದು ಈ ಸಭೆಯಲ್ಲಿ, ಇಷ್ಟೇನಾ ಅಂತ ನಾವು ಕಾಣ್ತಾ ಇದ್ದೀರಿ. ಆದ್ರೆ ಒಂದು ಕಾಲ ಬರುತ್ತೆ, ದೇವರು ತುಂಬಿಸ್ತಾರೆ. ಹಾಲೆಲೂಯ ಸ್ತೋತ್ರ. ಇಲ್ಲಿ ತುಂಬಿಸಿದಾಗ ಹಾಲೆಲೂಯ, ಯಾರು ಹಾಲೆಲೂಯ ಸ್ತೋತ್ರ ಕುಳಿತುಕೊಳಕ್ಕೆ ಸ್ಥಳ ಇರಲ್ಲ. ಮುಂಜಾನೆ ಬಂದು ಹಾಲೆಲೂಯ ಸ್ತೋತ್ರ ಕಾಯ್ತಾ ಇರ್ತಾರೆ. ಅಂತ ಬಿಡುಗಡೆ ನಡೆಯುತ್ತೆ, ರೋಗ ಸೌಖ್ಯಗಳು ನಡೆಯುತ್ತೆ, ಅದ್ಭುತಗಳು ನಡೆಯುತ್ತೆ, ಬಿಡುಗಡೆಗಳು ನಡೆಯುತ್ತೆ. ಯೇಸು ಹಾಲೆಲೂಯ ಸ್ತೋತ್ರ. ದೇವರ ವಾಗ್ದಾನಗಳು ಯಾವುದು ತಪ್ಪಿ ಹೋಗಲ್ಲ. ದೇವರ ವಾಗ್ದಾನ ನೆರವೇರೇ ನೆರವೇರುತ್ತೆ. ಹೋ ಹಾಲೆಲೂಯ. ಶಬರ ಬರಬಲ ಶಂದದ ರಬ. ವಿರೋಧವಾಗಿ ಕ್ರಿಯೆ ಮಾಡುವ ದುಷ್ಟನಾವಿಗಳು, ಅಂಧಕಾರ ಶಕ್ತಿಗಳು, ಹೋ ಹಾಲೆಲೂಯ ಸ್ತೋತ್ರ, ಬಿಡ್ತೆ ಬಿಡದಂಗೆ ಹಾಲೆಲೂಯ ಅವಾಗ ಅವಾಗ ತಲೆ ಎತ್ತಿ ವಾದಿಸಿ ನಿಲ್ಲುವ ದುರಾತ್ಮನ ಕಾರ್ಯಗಳು ಇವತ್ತು ಯೇಸು ನಾಮದಲ್ಲಿ ಕೀಳಾಗಲಿ.
ಆರಾಧನೆಗೆ ಬರಬಾರ್ದಂತ ತಡೆ ಹಿಡಿದು ನಿಲ್ಲುವ ಶಕ್ತಿಗಳು, ದುರಾತ್ಮನ ಕಾರ್ಯಗಳು ಯೇಸು ನಾಮದಲ್ಲಿ ಕೀಳರಗಲಿ, ಯೇಸು ನಾಮದಲ್ಲಿ ಕೀಳರಗಲಿ. ಎಸ್, ಓ ಹಾಲೆಲೂಯ. ಶಬರಬರ ಶಂದದರಮ ರವಲವಲ. ಓ ಎಸ್, ಹಾಲೆಲೂಯ, ಸ್ತೋತ್ರ. ಎಲ್ಲೋ ಈ ವಾರದಲ್ಲಿ ನಾನೇ ಹಾಲೆಲೂಯ ಸ್ತೋತ್ರ ಬಿಟ್ಟುಕೊಟ್ಟೆ. ಈ ವಾರದಲ್ಲಿ ನಾನೇ ಬಿಟ್ಕೊಟ್ಟೆ ಅಂದ್ರೆ ನನ್ನ ಕೆಲಸದಲ್ಲಿ ನಾನು ಏನ್ ಮಾಡಬೇಕು, ನಾನು ತಿಂಗಳದ ಕಮಿಟ್ಮೆಂಟು ಹೆಂಗ್ ಕಟ್ಟಬೇಕು, ಒಂದು ಆರ್ಡರ್ಗಳು ಬರ್ತಾ ಇಲ್ಲ, ಎಲ್ಲಿ ಮಾಡಬೇಕು ಅಂತ ನಾನೇ ಓಡಿ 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 ಹಾಲೆಲೂಯ ಸ್ತೋತ್ರ ಎಲ್ಲೋ ಬಿಟ್ಕೊಟ್ಟಿದ್ದ ಕಾರ್ಯಗಳು ನನ್ನ ಜೀವಿತದಲ್ಲೇ ಉಂಟು. ಹಾಲೆಲೂಯ ಶಬರಬಲ. ಮತ್ತೆ ಶತ್ರು ಅದನ್ನ ಎತ್ತಿ ನಿಂತಿದ್ದಾನೆ. ರಕದಲ ಶಬರಬರ ಹದಲಬಲ ಶಂಬರಬರ ಬಲ ಶಕದರ ಬರ ಬರ. ಎಸ್, ಯೇಸು ನಾಮದಲ್ಲಿ ಹಾಲೆಲೂಯ ಸ್ತೋತ್ರ. ಸಭೆಗೆ ವಿರೋಧವಾಗಿ, ಸೇವೆಗೆ ವಿರೋಧವಾಗಿ ತಲೆ ಎತ್ತುವ ಶಕ್ತಿಗಳು, ದುರಾತ್ಮನ ಕಾರ್ಯಗಳು, ಅಂಧಕಾರ ಶಕ್ತಿಗಳು ಯೇಸು ನಾಮದಲ್ಲಿ ಗದರಿಸ್ತಾ ಇದ್ದೀನಿ. ರಬಲ ಶಬರಬಲ ರಕದಲ ಮಾಮ. ಎಸ್, ಎಲ್ಲರೂ ಅನ್ಯ ಭಾಷೆದಲ್ಲಿ ಮಾತಾಡ್ರಿ. ಒಂದು ಸ್ಪಿರಿಚುವಲ್ ವಾರ್ಫೇರ್ಗೆ ಹೋಗ್ತಾ ಇದ್ದೀನಿ, ಒಂದು ಸ್ಪಿರಿಚುವಲ್ ವಾರ್ಫೇರ್ಗೆ ಹೋಗ್ತಾ ಇದ್ದೀನಿ. ಕೀಬೋರ್ಡ್ ಹಾಲೆಲ್ಲ ಸರಫಿನ ಕೀಬೋರ್ಡ್ ಪ್ಲೇ ಮಾಡುವ. ರಕದಲ ಶಬರಬಲ ಹಬಲ ಬಲ ಶಂದದ ರಕತರಮ. ಎಸ್, ವಾಗ್ದಾನ ಇದೆ, ವಾಗ್ದಾನ ಇದೆ. ವಾಗ್ದಾನಕ್ಕೆ ತಡೆಯಾಗಿ ನಿಲ್ಲುವ ಶಕ್ತಿಗಳು ಅವಾಗ ಅವಾಗ ತಲೆ ಎತ್ತಿ ಹೆಂಗ್ ನಡೆಯುತ್ತೆ, ಹೆಂಗ್ ಮುಂದೆ ಹೋಗ್ತೀಯ, ಹೆಂಗ್ ಜೀವಿತದಲ್ಲಿ ಆಶೀರ್ವಾದ ಕಾಣ್ತೀಯ, ನಿನ್ನ ಜೀವಿತದಲ್ಲಿ ಹಾಲೆಲ್ಲ ಸತ್ರ ಮೇಲೆ ಎದ್ದೊಳಲ್ಲ. ಹಾಲೆ ತಂದು ಹಲ್ಲುಗಳು ತೋಡಿರುತ್ತೆ. ಹಾಲೆಲ್ಲೂಯ ಸ್ತೋತ್ರ. ಹಲ್ಲುಗಳು ತೋಡಿರುತ್ತೆ. ಆ ತೋಡಿರೋ ಹಲ್ಲುಗಳೆಲ್ಲ ಅದೇ ಬೀಳುತ್ತೆ. ಎಸ್, ದೇವರು ಬಿಟ್ಕೊಡಲ್ಲ, ದೇವರು ಯಾವತ್ತೂ ಬಿಟ್ಕೊಡಲ್ಲ. ಹೋ ಹಾಲೆಲೂಯ. ಶಕರಮ ರಮರ ಶಂದರೇ ರಬವ ಮಮ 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 ಮರ ಶಬರ ಬರ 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 ದರ ನಲ ಮಲ ಶಂದೋ. ಹೋ ಹೋ ಹಾಲೆಲೂಯ. ಎಸ್, ಶಕರಮಲ ಶಂಬರ ಬರ ರಾಕದಲ ಬಲ ಶಬರ ಬರ ಬಲ ಶಂದದರಬ. Yes Lord. ಬರ ಬರ.
ಆರಾಧನೆ ಯೇಸುವಿಗೆ, ಆರಾಧನೆ ಯೇಸುವಿಗೆ, ಆರಾಧನೆ ಯೇಸುವಿಗೆ, ಆರಾಧನೆ ಯೇಸುವಿಗೆ. ನೀ ಹೇಳುವುದನ್ನೇ ಮಾಡುವೆ, ನಿನ್ನ ಮಾರ್ಗದಿ ಮಾತ್ರ ನಡೆಯುವೆ, ನಿನ್ನ ಪಾದವನ್ನೇ ಹಿಡಿಯುವೆ ನನ್ನ ಪ್ರೀತಿಯ ಯೇಸುವೆ. ನೀ ಹೇಳುವುದನ್ನೇ ಮಾಡುವೆ, ನಿನ್ನ ಮಾರ್ಗದಿ ಮಾತ್ರ ನಡೆಯುವೆ,
ನಿನ್ನ ಪಾದವನ್ನೇ
ಹಿಡಿಯುವೆ ನನ್ನ ಪ್ರೀತಿಯ ಯೇಸುವೆ. ಸಮುದ್ರ
ಮೇಲೆ ನಡೆದ ನಿನ್ನ ಅದ್ಭುತ
ಶಕ್ತಿಯು ನನ್ನ ಸಂಗಡ ಇರುವುದರಿಂದ ಭಯವೇ ಇಲ್ಲ. ಗಾಳಿ ಬಿರುಗಾಳಿ ಎಂದು ತಡೆದ ವಾಕ್ಯವು ನನ್ನ ಸಂಗಡ ಇರುವಾಗ ಭಯವೇ ಇಲ್ಲವೇ.
ಹಾಲೆಲೂಯ ಸ್ತೋತ್ರ. ವಿರೋಧವಾಗಿ ಎದ್ದು ಬರುವ ಗಾಳಿಗಳು, ಹೋ ಹಾಲೆಲೂಯ ಸ್ತೋತ್ರ. ಫರೋಹನ ಶಕ್ತಿಗಳು, ವಾದಿಸಿ ನಿಲ್ಲುವ ದುರಾತ್ಮನ ಕಾರ್ಯಗಳು, ಸಭೆಗೆ ತಡೆಯಾಗಿ ನಿಲ್ಲುವ ಶಕ್ತಿಗಳು, ಬಿರುಗಾಳಿಗಳು ಇವತ್ತು ಯೇಸು ನಾಮದಲ್ಲಿ ಗದರಿಸ್ತಾ ಇದ್ದೀನಿ. ಎಸ್, ಓ ಹಾಲೆಲೂಯ. ಶಾದರ ಬಲ ಶಂದದ ಲಾಭ. ಹೌದು ಕರ್ತನೆ, ನೀನು ಕೊಟ್ಟಿರೋ ಅಧಿಕಾರದಲ್ಲಿ, ನೀನು ಕೊಟ್ಟಿರೋ ಸಾಮರ್ಥ್ಯದಲ್ಲಿ ನಿಂತು ನಾನು ಹಾಲೆಲೂಯ ಸ್ತೋತ್ರ ಆ ಗಾಳಿನ ಶಪಿಸ್ತಾ ಇದ್ದೀನಿ ದೇವ್ರೆ, ಶಾಂತವಾಗ. ಹಾಲೆಲೂಯ ಸ್ತೋತ್ರ. ಸೇವೆಗೆ ತಡೆಯಾಗಿ ನಿಂತಿರುವ ಶಕ್ತಿಗಳು, ಸಭೆಗೆ ತಡೆಯಾಗಿ ನಿಲ್ಲುವ ಶಕ್ತಿಗಳು ಇವತ್ತು ಯೇಸು ನಾಮದಲ್ಲಿ ಶಾಂತವಾಗು. ಎಸ್. ಬಾ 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 ಬರ ಶಬರ ಬರ ಶಂದರ ಬರ ಬರ ಬ. ಹಾ ಹಾಲೆಲೂಯ. ಅವಾಗ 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 ಎದ್ದೇಳುವ ಶಕ್ತಿಗಳು, ಎಸ್, ಫರೋಹನ ಶಕ್ತಿಗಳು ಯೇಸು ನಾಮದಲ್ಲಿ ಕೀಳರಗಳು, ಕೀಳರಗಳು. ಆತ್ಮಗಳನ್ನು ಬಿಡದೆ ತಡೆ ಮಾಡಿ ವಾದಿಸುವ ದುರಾತ್ಮನು ಕೀಳರಿಗೆ ಯೇಸು ನಾಮದಲ್ಲಿ. ಹಾಲೆಲೂಯ ಸ್ತೋತ್ರ. ಸರ್ವಶಕ್ತನಾದ ದೇವರೇ, ನೀತಿ ಸ್ವರೂಪನಾದ ದೇವರೇ, ವಿರೋಧವಾಗಿ ನಿಲ್ಲುವ ಶಕ್ತಿಗಳು, ವಾಗ್ದಾನಕ್ಕೆ ತಡೆಯಾಗಿ ನಿಲ್ಲುವ ಶಕ್ತಿಗಳು, ಎಲ್ಲ ಫರೋಹನ ಆತ್ಮಗಳು, ಹೆರೋದನ ಆತ್ಮಗಳನ್ನು ಯೇಸು ನಾಮದಲ್ಲಿ ಗದರಿಸ್ತಾ ಇದ್ದೀನಿ ದೇವರೇ.
ಸ್ತೋತ್ರ, ಸ್ತೋತ್ರ, ಸ್ತೋತ್ರ.
ಹಾಲೆಲೂಯ. ಬರ್ಲಿ ಜನಗಳು, ಯೇಸು ನಾಮದಲ್ಲಿ ಬರ್ಲಿ, ಯೇಸು ನಾಮದಲ್ಲಿ ಬರ್ಲಿ. ಹಾಲೆಲೂಯ ಸ್ತೋತ್ರ. ತಡೆಯಾಗಿ ನಿಲ್ಲುವ ಶಕ್ತಿಗಳು, ಅವನ ಅಲ್ಲೇ ಬಂಧಿಸಿ ನಿಂತಿರುವ ಶಕ್ತಿಗಳು ಯೇಸು ನಾಮದಲ್ಲಿ ಹೇಳ್ತಾ ಇದ್ದೀನಿ, ಬರ್ಲಿ. ಹೋ ರಮ ಮಮ ಮರ ಶಬರ ಬರ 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 ಶಂದದರೆ.
ರಕದಲ ಹದರಮಲ ಶಬರ ಬರ ಬರ ಶಂದದರ ಬಲ ಬಲ ಬಲ. ಕರ್ತನೆ, ವಾಗ್ದಾನಗಳು ಕರ್ತನೆ, ಮಾಡಿರೋ ವಾಗ್ದಾನಗಳು ನೆರವೇರಲಿ, ವಾಗ್ದಾನಗಳು ನೆರವೇರಲಿ. ತಡೆಯಾಗದೆ ಬೇಡ ದೇವ್ರೆ, ವಾಗ್ದಾನಗಳು ತಡೆಯಾಗೋದು ಬೇಡ ದೇವ್ರೆ, ಅದು ನೆರವೇರಲಿ, ನೆರವೇರಲಿ. ಸಭೆಯಲ್ಲಿ ಬಂದಿರೋ ಪ್ರತಿಯೊಂದು ವಿಶ್ವಾಸಿಗಳಲ್ಲಿ ಮಾಡಿರೋ ವಾಗ್ದಾನಗಳು ನೆರವೇರಲಿ, ಈ ನೆರವೇರಲಿ. ಈ ಕ್ರಿಸ್ಮಸ್ ತಿಂಗಳು ಕರ್ತನೆ, ಈ ಡಿಸೆಂಬರ್ ತಿಂಗಳು ಕೊನೆಗೆ ಬಂದಿದ್ದೀರಪ್ಪ. ವರ್ಷ ವರ್ಷಕ್ಕೆ ಕಾಲು ಇಡ್ತಾ ಇರ್ಬೇಕಾದ್ರೆ ವಾಗ್ದಾನಗಳು ನೆರವೇರಬೇಕು, ವಾಗ್ದಾನಗಳು ನೆರವೇರಬೇಕು. ಎಸ್, ವಾಗ್ದಾನಗಳು ನೆರವೇರಬೇಕು. ವಾಗ್ದಾನಕ್ಕೆ ವಿರೋಧವಾಗಿ ನಿಲ್ಲುವ ದುರಾತ್ಮನ ಕಾರ್ಯಗಳನ್ನ ಕೀಳರಗಲಿ. ಹೌದಪ್ಪ, ಹಾಲೆಲ್ಲೂಯ, ಸ್ತೋತ್ರನಪ್ಪ. ಕರ್ತನೆ, ಮನುಷ್ಯನ ರೂಪದಲ್ಲಿ ಬರುವ ಶಕ್ತಿಗಳು ಕರ್ತನೆ, ಅಧಿಕಾರ ಮುಖಾಂತರ ಬರುವ ಶಕ್ತಿಗಳು ಕರ್ತನೆ, ಹಾಲೆಲ್ಲೂಯ, ಸ್ತೋತ್ರನಪ್ಪ, ವಿರೋಧವಾಗಿ ಬರುವ ಶಕ್ತಿಗಳು ಯೇಸು ನಾಮದಲ್ಲಿ ಕೀಳರಗಲಿ ಅಪ್ಪ. 2025ನಲ್ಲಿ ಕಾಲಿಡ್ತಾ ಇರಬೇಕಾದ್ರೆ ಒಂದು ನೂತನವಾದ ಆಶೀರ್ವಾದ, ಒಂದು ನೂತನವಾದ ಬಿಡುಗಡೆ, ಒಂದು ನೂತನವಾದ ಅದ್ಭುತ ಕಾರ್ಯಗಳಲ್ಲಿ ಕಾಲಿಡೋ ಕೃಪೆ ಕೊಡು. 2024ನಲ್ಲಿ ನಮ್ಮ ಜೀವಿತದಲ್ಲಿ ಏನೇನು ಕಾಣಿಲ್ಲೋ 2025ನಲ್ಲಿ ನಾವು ಕಾಣಲ್ಪಡ್ಬೇಕು ದೇವ್ರೆ, ಕಾಣಲ್ಪಡ್ಬೇಕು. ಭರ್ತಿಗಳು ಉಂಟಾಗ್ಲಿ ಯೇಸು ನಾಮದಲ್ಲಿ, ಜನಾಂಗಗಳು ಉಂಟಾಗ್ಲಿ. ಹೌದಪ್ಪ, ಹಾಲೆಲ್ಲೂಯ, ಸ್ತೋತ್ರನಪ್ಪ. ಕರ್ತನೆ, ಹಾಲ ಜನಾಂಗಗಳು ಉಂಟಾಗ್ಲಿ ದೇವ್ರೆ, ಹಾಲೆಲ್ಲೂಯ ಸ್ತೋತ್ರನ, ಪ್ರಸವಗಳು ಉಂಟಾಗ್ಲಿ ಅಂತ ಪ್ರಾರ್ಥಿಸ್ತೀನಿ. ಜನಿಸಲ್ಪಡ್ಲಿ ಅಪ್ಪ, ಇಲ್ಲಿ ಜನಿಸಲ್ಪಡ್ಲಿ, ಮಗುಗಳು ಜನಿಸಲ್ಪಡ್ಲಿ ಕರ್ತನೆ. ಓ ಹಾಲೆಲೂಯ, ಶದರ ಮಲ ಬಲ. ಎಸ್, ಜನಿಸಲ್ಪಡ್ಲಪ್ಪ. ಸರ್ಪ ವಂಚಕ್ಕೆ ನಿಂತಿರೋ ಸರ್ಪಗಳು, ನುಂಗಬೇಕಂತ ನಿಂತಿರೋ ಸರ್ಪಗಳು, ಎಸ್, ಆ ಸರ್ಪಗಳನ್ನು ಯೇಸು ನಾಮದಲ್ಲಿ ಇವತ್ತು ಗದರಿಸ್ತಾ ಇದ್ದೀನಿ. ಮುಟ್ಟಬೇಡ, ಮುಟ್ಟಬೇಡ. ಸಭೆಗೆ ಹಾಲೆಲ್ಲಿಸಿದ್ರೆ ಬಂದಿರೋ ಜನಗಳನ್ನ ಯಾರನ್ನು ಮುಟ್ಟಬೇಡ, ಮುಟ್ಟಬೇಡ. ಯೇಸು ನಾಮದಲ್ಲಿ ಈ ಜನಗಳನ್ನ ರಕ್ತದಲ್ಲಿ ಕವರ್ ಮಾಡ್ತಾ ಇದ್ದೀನಿ, ಈ ಜನಗಳ ರಕ್ತದಲ್ಲಿ ಕವರ್ ಮಾಡ್ತಾ ಇದ್ದೀನಿ. ಅವರು ವಿರೋಧವಾಗಿ ಮಾಡುವ ಶಕ್ತಿಗಳು, ವಿರೋಧವಾಗಿ ನಿಲ್ಲುವ ದುರಾತ್ಮನ ಕಾರ್ಯಗಳು ಯೇಸು ನಾಮದಲ್ಲಿ ಕೀಳರಗಲಿ. ರಬ ಬ ಬ ರ ಶಬ ರಬ ರಬ ರ ಹಬಲ ಬಲ ಶಂದದರ ಬ ಬ ಬ ಬ. ಎಸ್, ಹಾ ಹಾ ಹಾ. 2025ನಲ್ಲಿ ಅನೇಕ ದೀಕ್ಷಾಸ್ನಾನ ನಡೆಯುತ್ತೆ, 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 ನಡೆಯುತ್ತೆ. ಓ ಹಾಲೆಲೂಯ, ನಡೆಯುತ್ತೆ, ನಡೆಯುತ್ತೆ. ಹಾಲೆಲೂಯ. ಶದರ ಮ ಮ ಮ ರಕದರ ಬಲ ಶಬರ ಬರ ಬಾಬಾ. ಎಸ್, ಯಾವ ಶಾಪಗಳಾಗ್ಲಿ, ಯಾವ ಕುತಂತ್ರವಾಗ್ಲಿ, ಯಾವ ನಡೆದಿರೋ ಹಾಳು ಅಪಶಕುನಗಳು ಯಾವುದೇ ನೆರವೇರಲ್ಲ, ಯಾವುದು ನೆರವೇರಲ್ಲ. ಕಾಡು ಕೊಂಬು ಹಾಲೆಲೆಸುತ್ತ, ಕಾಡು ಕೋಣದ ಹಾಗೆ ಹಾಲೆಲೆಸುತ್ತ ಜಿಗಿದು ಹಾಲೆಲೆಸುತ್ತ ಮುಂದೆ ನುಗ್ತೀರಿ, ಜಿಗಿದು ಮುಂದೆ ನುಗ್ತೀರಿ. ಓ ಹಾಲೆಲೆಸುತ್ತ, ಆ ಕೊಂಬಿಗಿರೋ ಅಭಿಷೇಕ, ಆ ಕೊಂಬಿಗಿರೋ ಅಭಿಷೇಕ ತಲೆ ತಗ್ಗೋದಲ್ಲ, ತಲೆ ಎತ್ತಾಗಿ ನಡೀತೀರಿ, ತಲೆ ಎತ್ತಾಗಿ ನಡೀತೀರಿ. ಸಾಲ ತಗೊಳಲ್ಲ, ಸಾಲ ಕೊಡೋರಾಗಿ ನಮ್ಮನ್ನ ಮಾರ್ಪಡಿಸ್ತಾ ಇದಾರೆ, ಸಾಲ ಕೊಡೋರಾಗಿ ನಮ್ಮನ್ನ ಮಾರ್ಪಡಿಸ್ತಾ ಇದಾರೆ. ಶಾರಾಮಾಲ ಶಂಬರ ಬಾಬಾ. ಎಸ್, ಶದರಬಲ ಶಂದರೇ ರವ ಮಮ ಮಮ ಬರ ಶದರ ಬಾಬಾ ಬಾಬಾ ಬಾಬಾ. Yes Lord, ಸೇವೆಗೆ ಅಂತ ನಿಂತು ಹಾಲಲ್ಲೇ ಸುತ್ರ, ಹಾಲಲ್ಲೇ ಸೂತ್ರ, ನನಗೆ ಜೀವಿತದಲ್ಲಿ ಏನು ಬೇಡ ಅಂತ ನಿಂತು ಸೇವೆಗೆ ಮತ್ತೆ ಹಣದಿಂದ ಓಡುವ ಶಕ್ತಿಗಳು, ಮತ್ತೆ ಅವ್ರನ್ನ ಹಿಂದೆ ಎಳೆಯುವ ಶಕ್ತಿಗಳು, ಮತ್ತೆ ಅವ್ರನ್ನ ಹಾಲೆಲೆಸದ ವಂಚನೆ ಮಾಡಿ ನಿಲ್ಲುವ ದುರಾತ್ಮನ ಕಾರ್ಯಗಳನ್ನ ಇವತ್ತು ಯೇಸು ನಾಮದಲ್ಲಿ ಗದರಿಸ್ತಾ ಇದ್ದೀನಿ. ಸೇವೆಗೆ ತಡೆಯಾಗಿ ನಿಲ್ಲುವ ಶಕ್ತಿಗಳು, ಸೇವೆಗೆ ವಿರೋಧವಾಗಿ ಬರುವ ದುರಾತ್ಮನ ಕಾರ್ಯಗಳು ಯಾವುದು ಬರ್ಕೂಡ್ದು ದೇವರೇ, ಎಲ್ಲ ಯೇಸು ನಾಮದಲ್ಲಿ ಕೀಳರಗಲಿ. ಸೇವೆಗೆ ತಡೆಯಾಗಿ ನಿಲ್ಲುವ ಯಾರೇ ಆಗಿರಲಿ ಅವರು ಶಾಪಗ್ರಸ್ತರಂತ ನಿನ್ನ ವಾಕ್ಯ ಹೇಳುತ್ತಪ್ಪ. ಹೌದು ಕರ್ತನೆ, ಸೇವೆಗೆ ತಡೆಯಾಗಿ ಯಾರು ಬರ್ಕೂಡ್ದು. ಹೌದು ಕರ್ತನೆ, ಹಣಕಾಸಿನಿಂದ ಅಲ್ಲಪ್ಪ ಓಡೋದು ಅಪ್ಪ, ಹಾಲಲ್ಲಿ ಸೋತ್ರನಪ್ಪ, ಹೆಣ್ಣಿನಿಂದ ಅಲ್ಲ ಕರ್ತನೆ, ಗಂಡಿನಿಂದ ಅಲ್ಲಪ್ಪ, ನಾವು ಹಾಲಲ್ಲಿ ಸೋತ್ರ ನಿನಗಾಗಿ ನಾವು ಓಡ್ತೀರಪ್ಪ, ನಿನಗಾಗಿ ನಾವು ಬೆಲೆ ಕೆತ್ತೀರಿ ದೇವರೇ, ನಿನಗಾಗಿ ನಾವು ಹಾಲಲ್ಲಿ ಸೋತ್ರ ಜೀವಿಸ್ತೀರಿ. ಹೌದು ಕರ್ತನೆ, ನಿನ್ನ ವಾಕ್ಯ ಇರುತ್ತಲ್ಲ, ನನ್ನ ನಾಮದಲ್ಲಿ ನೀವು ಏನೆಲ್ಲ ಕಳ್ಕೊಂಡಿದ್ದೀರೋ, ಹೆಂಡತಿ ಆಗ್ಲಿ, ಗಂಡ ಆಗ್ಲಿ, ಮಕ್ಕಳಾಗ್ಲಿ, ಆಸ್ತಿ ಆಗ್ಲಿ, ಏನೆಲ್ಲ ಕಳ್ಕೊಂಡಿದ್ದೀರೋ ಅದು ಎರಡರಷ್ಟು ಹಿಂತಿರುಗಿ ಕೊಡ್ತೀನಿ ಅಂತ ವಾಗ್ದಾನ ಮಾಡಿರುವ ದೇವರು ನೀನು. ಎಸ್, ಎರಡರಷ್ಟು ಹಿಂತಿರುಗಿ ಕೊಡ್ತೀನಿ ಅಂತ ವಾಗ್ದಾನ ಮಾಡಿರುವ ದೇವರು ಕರ್ತನೆ, ನಿನ್ನ ನಾಮಕ್ಕಾಗಿ ನಾವು ನಿಂತಿದ್ದೀರಿ ಕರ್ತನೆ, ನಿನ್ನ ನಾಮಕ್ಕಾಗಿ ಸಭೆ ನಿಂತಿದೆಯಪ್ಪ. ಈ ಸಭೆಯಲ್ಲಿ ನಿನ್ನ ಹಸ್ತ ಚಲಿಸ್ಲಿ, ಆಶೀರ್ವಾದಗಳು ನುಡಿಲಿ ಅಪ್ಪ, ಬಿಡುಗಡೆಗಳು ನುಡಿಲಿ ಅಂತ ಪ್ರಾರ್ಥಿಸ್ತೀನಿ ಕರ್ತನೆ. ಹಾಲಲ್ಲಿ ಸೋತ್ರನಪ್ಪ, 2025ನಲ್ಲಿ ಕಾಲು ಇಡ್ತಾ ಇರ್ಬೇಕಾರೆ ಕರ್ತನೆ, ಒಂದು ನೂತನದ ಅಭಿಷೇಕ, ಒಂದು ನೂತನದ ಬಲ, ಒಂದು ನೂತನದ ಶಕ್ತಿಯಿಂದ ಕಾಲಿರೋ ಕೃಪೆ ನೀನು ಕೊಟ್ಟು ಆಶೀರ್ವಾದ ಮಾಡು. ನೀನ್ ಹತ್ರ ಮಾಡಿ ಬಿಡುಗಡೆ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ, ಅದ್ಭುತಗಳು ಮಾಡಿದ್ದಕ್ಕಾಗಿ ಸ್ತೋತ್ರ ಕರ್ತನೆ. ಹಾಲೆಲೂಯ ಸ್ತೋತ್ರನಪ್ಪ. ಪ್ರತ್ಯೇಕ ಕರ್ತನೆ, ಆ ಹೊಸದಾಗಿ ಬಂದಿರೋ ಆ ತಾಯಿಗಾಗಿ ಪ್ರಾರ್ಥಿಸ್ತೀನಿ. ಆ ಮಗಳಲ್ಲಿ ವಿರೋಧವಾಗಿ ಕಾಡುವ ಶಕ್ತಿ, ಎಸ್, ಶರೀರದಲ್ಲಿ ಕರ್ತನೆ ತಂದಾಕುವ ದುರಾತ್ಮನ ಕಾರ್ಯಗಳು, ಶರಮಲ ಶಂಬರಬಲ ಹಬಲಬಲ ಶಬರಬಲಬ. ಎಸ್, ಆಲೆಗೆ ಬರಬಾರದಂತ ವಿರೋಧವಾಗಿ ನಿಂತುವ ಶಕ್ತಿ ಇವತ್ತು ಯೇಸು ನಾಮದಲ್ಲಿ ಹೇಳ್ತಾ ಇದ್ದೀನಿ. ಆ ಶರೀರನ ಬಿಡು, ಶರೀರನ ಬಿಡು, ಸ್ವತಂತ್ರವಾಗ್ಲಿ, ಸ್ವತಂತ್ರವಾಗ್ಲಿ. ಆಲೆಗೆ ಬರಲ ಪಡಬೇಕು, ಆಲೆಗೆ ಬರಲ ಪಡಬೇಕು ಯೇಸು ನಾಮದಲ್ಲಿ. ಹಾಲೆಯಲ್ಲಿ ಸುತ್ತ ತಡೆಯಾಗಿ ನಿಲ್ಲುವ ಶಕ್ತಿ ಕೀಳರಗಲಿ ಯೇಸು ನಾಮದಲ್ಲಿ. ಎಸ್, ಕೀಳರಗು. ಓ ರಮಮರ ಶಬರ ಬರ ಬರ ಶಂದರೇ ರಮಮರ ಶಂದರೋ. ಎಸ್, ನಂಬಿಕೆ ಹಾಲೆಯಿಂದ ಪ್ರಾರ್ಥಿಸ್ತಾ ಇದ್ದೀನಪ್ಪ, ನಂಬಿಕೆಯಿಂದ ಪ್ರಾರ್ಥಿಸ್ತಾ ಇದ್ದೀನಿ. ಯಾಯಿರನ ಮಗಳನ್ನು ಎಬ್ಬಿಸುವ ದೇವರು ನೀನು. ಎಸ್, ಎಬ್ಬಿಸುವ ದೇವರು ನೀನು. ಇವತ್ತು ಆ ಮಗಳಿಗಾಗಿ ನಾನು ಪ್ರಾರ್ಥಿಸ್ತಾ ಇದ್ದೀನಿ. ಕರ್ತನೆ, ಹಾಲೆಲ್ಲಿ ಫ್ರಿಕ್ಸ್ ತಂದಾಕುವ ದುರಾತ್ಮನೆ, ಯೇಸು ನಾಮದ ಶರೀರ ಬಿಡು, ಯೇಸು ನಾಮದಲ್ಲಿ ಶರೀರ ಬಿಡು, ಇವತ್ತು ಯೇಸು ನಾಮದಲ್ಲಿ ಆ ಶರೀರನ ಬಿಡು. ಶರಮಲ ಶಬರ ಬಾಬಾ. ಎಸ್, ಹಾ ಹೋ ರಬ ಬಾಬಾ ಶಂದರ ಬಾಬಾ. ಎಲ್ಲ ಪಾಪದ ಕ್ರಿಯೆಗಳನ್ನು ಯೇಸು ನಾಮದಲ್ಲಿ ಕೀಳರಲಿ. ಕರ್ತನೆ, ಜನರೇಷನ್ ಇಂದ ಬಂದಿರುವ ಶಾಪದ ಕಟ್ಟುಗಳು ಮುರಿತಾ ಇದ್ದೀನಿ ಯೇಸು ನಾಮದಲ್ಲಿ. ಹಾಲೆಲೂಯ. ಶಾಪದ ಕಟ್ಟುಗಳು ಮುರಿತಾ ಇದ್ದೀನಿ. ಓ ಹಾಲೆಲೂಯ. ಶಬರ ಬಾಬಾ ಬಾಬಾ. ಎಸ್, ಹಾಲೆಲೂಯ. ಶಂದೋ ರೇ ಲೇ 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 ರಮ ಮ ಮ ಮ ಮ ಶಬ ಶಂಬರೋ ಲಾ ಲ ಲ ಲ ಲ ಲ ಲ ಲ ಲ ಶೋ. ಎಸ್, ಮುಟ್ಟುದವ್ರೆ, ಮುಟ್ಟು, ನೀನು ಮುಟ್ಟುದವ್ರೆ, ನೀನು ಮುಟ್ಟುದವ್ರೆ. ರಕ್ತದಲ್ಲಿ ಅವನು ಮರೆ ಮಾಡಿಸ್ತಾ ಇದ್ದೀನಿ, ಯೇಸು ರಕ್ತದಲ್ಲಿ ಮರೆ ಮಾಡಿಸ್ತಾ ಇದ್ದೀನಿ. ಆ ಮಗಳನ್ನ ಜೀವಿತದಲ್ಲಿ ಯೇಸು ರಕ್ತದಲ್ಲಿ ಮುದ್ರೆ ಹಾಕ್ತಾ ಇದ್ದೀನಿ. ಆ ಮಗಳ ಜೀವಿತದಲ್ಲಿ ಯೇಸು ರಕ್ತದಲ್ಲಿ ಮುದ್ರೆ ಹಾಕ್ತಾ ಇದ್ದೀನಿ. ದೇವರೇ, ನಿನ್ನ ಚಿತ್ತ ನೆರವೇರಲಿ, ಚಿತ್ತ ನೆರವೇರಲಿ. ನಿಲ್ಲುವ ಶಕ್ತಿಗಳು ಕೀಳರಲಿ ಯೇಸು ನಾಮದಲ್ಲಿ. ಎಸ್ ಲಾರ್ಡ್, ಆ ಶಾಪನ ತೆಗೆದಾಕು ದೇವರೇ, ಆ ಶಾಪನ ತೆಗೆದಾಕು. ತಿಳಿದೋ ತಿಳಿದೋ ತಪ್ಪು ಮಾಡಿದರೆ ಆ ಶಾಪನ ತೆಗೆದಾಕು. ನೀನು ಆಶೀರ್ವಾದವಾಗಿ ನೀನು ಮಾರ್ಪಡಿಸು, ಆಶೀರ್ವಾದವಾಗಿ ಮಾರ್ಪಡಿಸು. ಹೌದು ಕರ್ತನೆ, ಯೇಸು ಅಂತ ಎಲ್ಲಿ ಹೇಳ್ತಾರೋ ಅಲ್ಲಿ ಬಿಡುಗಡೆ ಉಂಟಾಗುತ್ತೆ.
ಯೇಸು ಎಲ್ಲಿ ಹೇಳ್ತಾರೋ ಸೌಖ್ಯ ಉಂಟಾಗುತ್ತೆ. ಯೇಸು ಎಲ್ಲಿ ಹೇಳ್ತಾರೋ ಅಲ್ಲಿ ಅದ್ಭುತಗಳು ನಡೆಯುತ್ತಪ್ಪ. ನೀನು ಸುರಿಸಿರೋ ರಕ್ತ ಹಾಲೆಲ್ಲ ಸ್ತೋತ್ರನಪ್ಪ. ಕ್ರಯ ತಗೊಂಡಿದ್ಯಾ ದೇವ್ರೆ, ನೀನು ಕ್ರಯ ತಗೊಂಡಿದ್ಯಪ್ಪ. ಆ ರಕ್ತನ ಕೂಗುನ ಕೇಳುವ ದೇವ್ರು ನೀನಾಗಿದ್ಯಪ್ಪ. ಆ ರಕ್ತದಲ್ಲಿ ಅವಳನ್ನ ಮರೆ ಮಾಡಿಸ್ತಾ ಇದ್ದೀನಿ, ಆ ರಕ್ತದಲ್ಲಿ ಮರೆ ಮಾಡಿಸ್ತಾ ಇದ್ದೀನಿ ಕರ್ತನೆ. ಆ ಮಗಳ ಜೀವಿತದಲ್ಲಿ ಒಂದು ಬಿಡುಗಡೆ ನಡೀಲಿ. ಬರೋ ವಾರದಲ್ಲಿ ಕರ್ತನೆ ನೀನು ಅದ್ಭುತವಾಗಿ ಅವಳನ್ನ ಕರ್ತವ್ಯ ಮಾಡು. ನಿನ್ನ ಅಭಿಷೇಕ ಅಲ್ಲಿ ವ್ಯಾಪರಿಸಲಿ ಅಂತ ಪ್ರಾರ್ಥಿಸ್ತೀನಿ. ನಿನ್ನ ಹತ್ರ ಮಾಡಿ ಬಿಡುಗಡೆ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ, ಅದ್ಭುತಗಳು ಮಾಡಿದ್ದಕ್ಕಾಗಿ ಸ್ತೋತ್ರ. ಇಷ್ಟೊತ್ತು ಪ್ರಾರ್ಥನೆ ಮಾಡೋ ಕೃಪೆ ನೀನು ಕೊಟ್ಟೆ, ಬಲ ಕೊಟ್ಟೆ, ಶಕ್ತಿ ಕೊಟ್ಟೆ, ಅದಕ್ಕಾಗಿ ಸ್ತೋತ್ರ. ಎಲ್ಲವನ್ನು ಯೇಸು ಕ್ರಿಸ್ತ ನಾಮದಲ್ಲಿ ಬಿಡಂತಾನೆ.